Nayana Bhargava news ಮುಖ್ಯಾಂಶಗಳು. ಸಾಮಾಜಿಕ ಸುಧಾರಣೆಯ ಹರಿಕಾರ ನಾರಾಯಣ ಗುರುಜಿ. ಶ್ರೀ ನಾರಾಯಣ ಗುರು ಜಯಂತ್ಯೋತ್ಸವದಲ್ಲಿ ಒಡೆದ ಫೋಟೋ ಬಳಸಿ ಅಪಮಾನ ಆಕ್ರೋಶ.
ನಾವು ಈ ಕಾರ್ಯಕ್ರಮ ನಡೆಯುವುದು, ಕಾರ್ಯಕ್ರಮ ಕೆಡಿಸಬಾರ್ದು ಅನ್ನೋ ಉದ್ದೇಶದಿಂದ ನಾವೇನೂ ಮಾತಾಡಿಲ್ಲ. ನಾವು ಕರೆದಾಗ ಇದನ್ನು ನೋಡಿ ನಾ ಸಿಡಿತ ಆಲ್ರೆಡಿ. ಮತ್ತು ಎಲ್ಲರದು ಜಯಂತಿ ನಡೆಯೋ ಮುಂದೆ ನಾವು ಇದನ್ನು ಮಾಡಿದ ತಪ್ಪಾದ ಉದ್ದೇಶದಿಂದ ನಾವು ಏನೂ ಹೇಳಿದ್ದಿಲ್ಲ. ಮತ್ತು ಇದು ಏನು ಮಾಡಿದ್ರೆ ಏನು ಕಂಡು ಹೇಳಿದ್ರು ಹೇಳಿ ಸರ್. ಅಂದ್ರೆ ನಾರಾಯಣ ಗುರುಜಿ ಅಂದ್ರೆ ಅಷ್ಟು ನಿಮ್ಗೆ ಅವ್ರ ಬಗ್ಗೆ ಮಾತಾಡಿ ರೆಡಿ ಮಾಡಿರಲ್ಲ ಸ್ಪೀಚ್ ಒಬ್ಬರು ತಯಾರಾದ್ರಲ್ರಿ. ಯಾರು ಟೀಚರ್ ಮಾತಾಡ್ಸಿದ್ರಲ್ಲ ನೀವು ಟೀಚರ್ ಮಾತಾಡ್ಸಿ.
ಸಾಹೇಬ್ರಂದ್ರು ಸರ್ ಯಾರು
ನಾ ಬಂದ ಮೇಲೆ ನಾನು ನೋಡಿ ಫಂಕ್ಷನ್ ಕೆಡಿಸ್ಬಾರ್ದು ಅನ್ನೋ ಉದ್ದೇಶದಿಂದ ನಾ ಬಂದಿದ್ದೆ.
ವಾರ್ತೆಗಳ ವಿವರ. ಬ್ರಹ್ಮಶ್ರೀ ನಾರಾಯಣ ಗುರುಗಳ 170ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆರ್ಯ ಈಡಿಗ ಸಮಾಜದ ಬಾಂಧವರು ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದ ಮುಂದಿನ ಬ್ರಹ್ಮಶ್ರೀ ನಾರಾಯಣ ಗುರುಜಿ ಅವರ ವೃತ್ತದಲ್ಲಿ ಗುರುಗಳ ಭಾವಚಿತ್ರಕ್ಕೆ ವಿಶೇಷ ಪೂಜೆಯನ್ನ ಮಾಡಿ ಪುಷ್ಪ ಸಮರ್ಪಣೆ ಮಾಡುವ ಮೂಲಕ ಸರಳವಾಗಿ ಜಯಂತಿಯನ್ನ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಈಡಿಗ ಸಮಾಜದ ಅಧ್ಯಕ್ಷ ಗಣೇಶ್ ಅನ್ನಗೋನಿ, ಕೇರಳ ರಾಜ್ಯದಲ್ಲಿ ಜಾತಿ ಮತಭೇದಗಳು ಹೆಚ್ಚಾಗಿದ್ದ ಕಾಲದಲ್ಲಿ ಸಮಾಜ ಸುಧಾರಕ ನಾರಾಯಣ ಗುರೂಜಿ ಉದಯಿಸಿ ಸಮಾಜದ ತಾರತಮ್ಯಗಳನ್ನು ಕಡಿಮೆ ಮಾಡಲು ತಮ್ಮ ಇಡೀ ಜೀವನವನ್ನು ಮುಡಿಪಾಗಿಟ್ಟರು. ಅವರು ಪ್ರತಿಪಾದಿಸಿದ ತತ್ವ ಜಗತ್ತಿನಲ್ಲಿರುವುದು ಒಂದೇ ಜಾತಿ, ಒಂದೇ ಮತ ಹಾಗೂ ಒಂದೇ ದೇವರು ಎಂಬ ಸತ್ಯ ವಾಕ್ಯವಾಗಿದೆ ಎಂದರು.
ಸರ್ಕಲ್ ಮಾಡಿ ಇದು ಮೂರನೇ ವರ್ಷ ನಾವು ಮಾಡ್ತಾಯಿದ್ವಿ. ನಾರಾಯಣ ಗುರೂಜಿಯವರು ಹೇಳ್ಬೇಕಂದ್ರೆ ಭಾಳ ಅವಾಗಿನ ಕಾಲದಲ್ಲಿ 19ನೇ 20ನೇ ಶತಮಾನದಲ್ಲಿ ಈ ಹಿಂದುಳಿದವ್ರಿಗೆ ಭಾಳ ಕಿರುಕುಳ ಇತ್ತು. ಎಲ್ಲಿ ಹೊರಗಡೆ ಹೋಗೋ ಪರಿಸ್ಥಿತಿ ಇಲ್ಲ, ದೇವರನ್ನು ನೋಡ್ಲ ಪರಿಸ್ಥಿತಿ ಇತ್ತು ಅವರು. ಅಂತ ನಾರಾಯಣ ಗುರೂಜಿ ಅವರಿಗೆ ಶಿವಗಿರಿಯಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟು ಎಲ್ಲರಿಗೆ ನಮ್ಮ ಹಿಂದುಳಿದ ಜನರಿಗೆ ದೇವರಂದ್ರೆ ಹೇಗೆ ಇದಾರೆ ಅನ್ನೋದನ್ನು ತೋರಿಸ್ಕೊಟ್ರು ಅವರು. ಪ್ರತಿಯೊಬ್ಬರಿಗೆ ಆ ದೇವರನ್ನು ತೋರಿಸ್ಕೊಟ್ಟವರು. ನಾವು ಯಾರ್ಯಾದ್ರು ಒಬ್ಬರು ಅಂದ್ರೆ ಅದು ನಾರಾಯಣ ಗುರುಜಿ ಅಂತ ಹೇಳ್ಬೋದು ನಾವು. ಯಾಕಂದರೆ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಮಾಡಿದಾರೆ. ಅವ್ರ ಸಿದ್ಧಾಂತ ಇತ್ತು, ಒಂದೇ ದೇವರು, ಒಂದೇ ಮತ, ಒಬ್ಬನೇ ದೇವರು ಅಂತೇಳಿ ಸಿದ್ಧಾಂತ ಇಟ್ಕೊಂಡು ಬಂದವರು ನಾರಾಯಣ ಗುರುಜಿಯವರು. ನಾವು ಯಾವತ್ತಿಗೂ ಅವರ ಸಿದ್ಧಾಂತಗಳನ್ನು ನಮ್ಮ ಜೀವನದಲ್ಲೇ ಪಾಲಿಸ್ಕೊಂಡು ಹೋಗ್ಬೇಕಂತೇಳಿ.
ಈ ವೇಳೆ ಮುದ್ದೇಬಿಹಾಳ ಪಟ್ಟಣದ ಗಣ್ಯರು, ಮುಖಂಡರು ಆದ ಜಿಟಿಸಿ ಸಂಗನಗೌಡ ಬಿರಾದಾರ್, ವೀರಶೈವ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ವೀರಶೈವ ಮಹಾಸಭಾದ ತಾಲೂಕು ಅಧ್ಯಕ್ಷ ವೆಂಕನಗೌಡ ಪಾಟೀಲ್, ಗುರುಲಿಂಗಪ್ಪಗೌಡ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರನಾಳ್, ಸಿಕಂದರ್ ಜನ್ವೇಕರ್, ಈಡಿಗ ಸಮಾಜದ ಮುಖಂಡರಾದ ಚಂದ್ರಶೇಖರ್ ಅನ್ನಗೋಣಿ, ಟಿ ವಿಜಯ ಭಾಸ್ಕರ, ಹುಲಗೇಶ್ ಇಳಗೇರ್, ಟಿ ರಾಮು, ಲಕ್ಷ್ಮಣ್ ಇಳಗೇರ್, ಟಿ ಸುಧಾಕರ್, ಬ್ರಹ್ಮಕುಮಾರ್ ಈಶ್ವರ್ ಕುಮಾರ್ ಅನ್ನಗೋನಿ, ಯಲ್ಲಪ್ಪ ಈಳಿಗೇರ್, ಹನುಮಂತ ಈಳಿಗೇರ್, ಪಾಂಡುರಂಗ ಈಳಿಗೇರ್, ಮುಕುಂದ್ ಈಳಿಗೇರಿ ಸೇರಿದಂತೆ ಸಮಾಜದ ಬಾಂಧವರು, ಗಣ್ಯರು ಉಪಸ್ಥಿತರಿದ್ದರು. ತಾಲೂಕಾ ಆಡಳಿತ ಸೌಧದಲ್ಲಿ ತಾಲೂಕಾ ಆಡಳಿತದಿಂದ ಮಂಗಳವಾರ ನಡೆದ ಮಾಜಿ ಮುಖ್ಯಮಂತ್ರಿ the Devaraj Urs Brahmashri Narayana Guru ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಮಾತನಾಡಿದ ದಲಿತ ಮುಖಂಡ ಹರೀಶ್ ನಾಟಿಕಾರ್, ಮನುಕುಲವನ್ನ ಸುಧಾರಣೆಯ ಸರಿದಾರಿಯಲ್ಲಿ ಮುನ್ನಡೆಸಿದ ಮಹಾಮಾನ್ಯರು ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಅಸ್ಪೃಶ್ಯತೆ, ಅಂಧಶ್ರದ್ಧೆಯ ಬಹುವಿಧಗಳಿಗೆ ಮೌನ ಕ್ರಾಂತಿಯನ್ನ ಸಂಘರ್ಷರಹಿತವಾಗಿ ಸಂಘಟಿಸಿ ಶೋಷಿತರ ಜೀವನಕ್ಕೊಂದು ಸುಧಾರಣೆಯ ಹೊಸ ಸೂತ್ರವನ್ನ ಹೆಣೆದರು ಎಂದರು.
ಪುರುಷರನ್ನು ಮುಟ್ಟಿಸಿಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಕೂಡ ಇರಲಿಲ್ಲ. ಆ ಯುಗದಲ್ಲಿ ನಾರಾಯಣ ಗುರು ಅವರು ಅನೇಕ ಹೋರಾಟಗಳನ್ನು ಮಾಡಿದರು. ಮೇಲ್ಜಾತಿಯವರ ವಿರುದ್ಧ ಅನೇಕ ಹೋರಾಟಗಳನ್ನು ಮಾಡಿದರು. ನೀವು ಬಹುಶಃ ಹಿಂದಿನ ದಿನಮಾನದಲ್ಲಿ ಕೇಳಿರಬೇಕು, ಈ ಹೆಣ್ಣು ಮಕ್ಕಳು ಬಡ ಜಾತಿಯ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಹೆಣ್ಣು ಮಕ್ಕಳು ಅರಬತ್ತಲೆಯಾಗಿ ಬರಬೇಕು, ಅರಬತ್ತಲೆಯಾಗಿ ತಿರುಗಾಡಬೇಕು ಅನ್ನುವಂಥ ಒಂದು ಕೆಟ್ಟ ಸಂಪ್ರದಾಯ ಇತ್ತು. ಯಾರಾದರೂ ಮೇಲ್ಜಾತಿಯವರು ಬಂದರೆ ಹೆಣ್ಣು ಮಕ್ಕಳು ಮೇಲಿನ ಅಂಗಾಂಗಗಳನ್ನು ತೋರಿಸಬೇಕಾಗ್ತಿತ್ತು. ನಾರಾಯಣ ಗುರುವರೇ ಇದನ್ನು ಹೇಳಿಕೊಂಡಿದ್ದು, ನಾರಾಯಣ ಗುರುವರೇ ಬರೆದಿದ್ದುದು. ಅಂತ ಕೆಟ್ಟ ಪರಿಸ್ಥಿತಿಯನ್ನು ಕಂಡಂತ ನಾರಾಯಣ ಗುರು ಸಮಗ್ರವಾಗಿ ಇಡೀ ಭಾರತ ದೇಶದಲ್ಲಿ ಉಗ್ರವಾದಂತ ಒಂದು ಹೋರಾಟವನ್ನು ಮಾಡಿದರು.
ಮಂಗಳವಾರ ತಾಲೂಕಾ ಆಡಳಿತದಿಂದ ಮಾಡಿದ ನಾರಾಯಣಗುರುಗಳ ಜಯಂತಿಯಲ್ಲಿ ನಾರಾಯಣಗುರು ಅವರ ಗಾಜು ಒಡೆದ ಫೋಟೋವನ್ನ ಪೂಜಿಸಿ ಅಪಮಾನ ಮಾಡಲಾಗಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿ ಆರ್ಯ ಈಡಿಗ ಸಮಾಜದ ಮುಖಂಡರು ಗ್ರೇಡ್ 2 ತಹಶೀಲ್ದಾರ್ SH Malageri, ರಾಷ್ಟ್ರೀಯ ಹಬ್ಬಗಳ ಆಚರಣೆಯ ಉಸ್ತುವಾರಿ FDC Basavaraj Muddebihal ಅವರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಹಿಂದುಳಿದ ವರ್ಗಗಳ ಇಲಾಖೆಯಿಂದ the Arasu ಅವರ ಜಯಂತ್ಯೋತ್ಸವ, ತಾಲೂಕಾ ಆಡಳಿತದಿಂದ ನಾರಾಯಣಗುರು ಜಯಂತ್ಯೋತ್ಸವಕ್ಕೆ ಒಂದೇ ವೇದಿಕೆಯನ್ನು ನಿರ್ಮಿಸಲಾಗಿತ್ತು. ಆರ್ಯ ಈಡಿಗ ಸಮಾಜದ ಅಧ್ಯಕ್ಷ ಎ ಗಣೇಶ್ ಅವರು ನಾರಾಯಣ ಗುರುಗಳ ಫೋಟೋ ಲೋಪವನ್ನು ಗಮನಿಸಿದ್ದರು. ಆಗಲೇ ತಕರಾರು ತೆಗೆದಿದ್ದರೆ ಕಾರ್ಯಕ್ರಮಕ್ಕೆ ಕಳಂಕ ಎಂದು ಭಾವಿಸಿ ಸಹಿಸಿಕೊಂಡಿದ್ದರು. ಈ ವಿಷಯ ಸಮಾಜದ ಪ್ರಮುಖರಿಗೆ ಗೊತ್ತಾಗಿ ಕಾರ್ಯಕ್ರಮ ಮುಗಿಯುವವರೆಗೂ ತಾಳ್ಮೆಯನ್ನು ವಹಿಸಿ ಮುಗಿದ ಕೂಡಲೇ ಫೋಟೋ ಸಮೇತ ಗ್ರೇಡ್ 2 ತಹಶೀಲ್ದಾರ್ ಕೊಠಡಿಗೆ ತೆರಳಿ ಲೋಪ ಅಪಮಾನ ಗಮನಕ್ಕೆ ತಂದು ಕಿಡಿಕಾರಿದರು. ಇದರಿಂದ ಗಲಭೆಗೊಂಡ ಗ್ರೇಡ್ 2 ತಹಶೀಲ್ದಾರ್, ನಾನು ಹೊಸದಾಗಿ ಇಲ್ಲಿಗೆ ಬಂದಿದ್ದರಿಂದ ಈ ಬಗ್ಗೆ ಗೊತ್ತಿಲ್ಲ ಎಂದಾಗ ಕಾರ್ಯಕ್ರಮದ ಉಸ್ತುವಾರಿ ಸಿಬ್ಬಂದಿಯನ್ನ ಕರೆಸುವಂತೆ ಒತ್ತಾಯಿಸಿದರು. ಆಗ ಅಲ್ಲಿಗೆ ಬಂದ ಉಸ್ತುವಾರಿ ಎಫ್ಡಿಸಿ ಮುದ್ದೇಬಿಹಾಳ್ ಅವರನ್ನ ತರಾಟೆಗೆ ತೆಗೆದುಕೊಂಡಾಗ ಲೋಪ ಆಗಿದ್ದನ್ನ ಗಮನಿಸಿಲ್ಲ, ಇನ್ನೊಮ್ಮೆ ಹೀಗಾಗದಂತೆ ನೋಡಿಕೊಳ್ಳುತ್ತೇನೆ ಎಂದು, ಇದೊಂದು ಬಾರಿ ಕ್ಷಮಿಸಬೇಕು ಎಂದು ಅಂಗಲಾಚಿ ಬೇಡಿಕೊಂಡರು. ಆದರೂ ಸಮಾಧಾನಗೊಳ್ಳದ ಈಡಿಗ ಸಮಾಜದ ಮುಖಂಡರು ನಮ್ಮದು ಸಣ್ಣ ಸಮಾಜ ಎಂದು ತಿಳಿದು ಹೀಗೆ ನಿರ್ಲಕ್ಷ್ಯ ತೋರುತ್ತಿದ್ದೀರಿ ಎಂದು ಹರಿಹಾಯ್ದರು.
ನಾವು ಈ ಕಾರ್ಯಕ್ರಮ ನಡೆಯುವುದು ಕಾರ್ಯಕ್ರಮ ಕೆಡಿಸಬಾರ್ದು ಅನ್ನೋ ಉದ್ದೇಶದಿಂದ ನಾವೇನೂ ಮಾತಾಡಿಲ್ಲ. ನಾವು ನಮ್ಮ ಕರೆದಾಗ ನೋಡಿ ನಾ ಸಿಡಿತ ಆಲ್ರೆಡಿ. ಮತ್ತು ಎಲ್ಲದೂ ಜಯಂತಿ ನಡೆಯೋ ಮುಂದೆ ನಾವು ಇದನ್ನು ಮಾಡಿದ ತಪ್ಪಾದ ಉದ್ದೇಶದಿಂದ ನಾವು ಏನೂ ಹೇಳಿದ್ದಿಲ್ಲ. ಮತ್ತು ಇದು ಏನು ಮಾಡಿದ್ರೆ ಏನು ಕಂಟಿನ್ಯೂ ಆಗುತ್ತೆ ಅಂತ ಹೇಳಿ ಸರ್. ಅಂದ್ರೆ ನಾರಾಯಣ ಗುರುಜಿ ಅಂದ್ರೆ ಅಷ್ಟೇ ನಿಮಗೆ,
ಯಾಕೆ ಮಾಡ್ತಾರೆ ಸರ್ ನಮಗೆ?
ನಾರಾಯಣ ಗುರುಜಿ ಅಂದ್ರೆ ಅಷ್ಟೇ ನಿಮಗೆ.
ಯಾಕೆ ಮಾಡ್ತಾರೆ ಸರ್ ನಮಗೆ?
ಅಲ್ಲ ಸರ್, ಗುರುಜಿ ಅಂದ್ರೆ ನಾರಾಯಣ ಗುರುಜಿ ಅಂದ್ರೆ ಅಷ್ಟಿಲ್ಲ.
ಅಲ್ಲ, ನಾರಾಯಣ ಗುರೂಜಿ ಮಾತ್ರ ಕೀಳಾಗಿರಿ. ಒಂದು ಒಂದು ಇನ್ನೊಂದು ಗುರುಗಳಾದ್ರ ಮರ್ಯಾದೆ ಕೊಡ್ತೀವಿ, ಇನ್ನೊಂದು ಗುರುಗಳಾದ್ರ ಮರ್ಯಾದೆ ಕೊಡೋದಂದ್ರೆ ಹೆಂಗಿರಿ?
ಅವ್ರು ಇನ್ನೊಂದು ದೇವದಾಸ್ ಅರಸರಿಗೆ ಅವ್ರಿಗೊಂದು ಮಾತಾಡಕ್ಕೆ ಒಬ್ರಿಗೆ ಎಲ್ಲ ಲೆಟರ್ ಬರ್ಕೊಂಬಂದಾರ. ನಾರಾಯಣ ಗುರುಜಿ ಅವ್ರಿಗೆ ಒಂದು ಒಂದು ಬರ್ದಿಲ್ಲ ಅದ್ರೊಳಗೆ. ಅವ್ರ ಬಗ್ಗೆ ಏನು ಮಾತಾಡ್ಬೇಕಲ್ಲ. ನಾರಾಯಣ ಗುರುಜಿ ಅಂದ್ರೆ ಏನು ಇವ್ರಿಗೆ ಕಿಮ್ಮತ್ತಿಲ್ಲ ಅಂದ್ರೆ ಏನ್ ನಾವು ಯಾರು ಇಲ್ಲಿ ಕೇಳೋರಿಲ್ಲ ಅಂತ ಹೇಳಿ ನೀವು ಹಿಂಗೆ ಮಾತಾಡ್ತೀರ ಸರ್?
ಸರ್, ಬ್ಯಾನರ್ ಮ್ಯಾಗ ಏನೂ ಇಲ್ಲ ಸರ್. ಬ್ಯಾನರ್ ಒಳಗ ನಾರಾಯಣ ಗುರುಜಿ ಅವರ ಹೆಸರು ಸಹಿತ ಮೆನ್ಷನ್ ಮಾಡಿ.
ಅಲ್ಲ, ಅವ್ರ ಬಗ್ಗೆ ಒಂದ್ ಎರಡು ಮಾತಾಡಕ್ಕಿಲ್ಲ. ನಾವು ನಾಟಕರಿ ಅವ್ರಿಗೆ ಹೇಳಿಸಿ ನಾವ್ ಒಂದ್ ಎರಡು ಮಾತಾಡ್ಸಿವಿ, ನಾವೇ ಖುದ್ದಾಗಿ ಕೇಳೋದು. ಇಲ್ಲಾಂದ್ರೆ ನಮ್ಮ ಜನರು ಸಿಟಿ ಬರ್ತಾರ. ದಯವಿಟ್ಟು ನೀವು ನಾಟಕರ ಕರೆಸಿ ಮಾತಾಡೋದ್ ಬೇಕು. ನಾಟಕರ ಅವ್ರದ್ದು ಕರೀರಿ. ನಾನೇ ಹೇಳಿ ನಾ ಮಾತಾಡ ಅವ್ರಿಗೆ ಹೇಳಿ ಮಾತಾಡ್ಸಕತ್ತೀವಿ ಸರ್. ಅಂದ್ರೆ ಇಷ್ಟು ನಮ್ಮ ಬೇಜವಾಬ್ದಾರಿ ಅಂತ ಹೇಳಿ ಸರ್. ಹೆಂಗೆ ಅಂದ್ರೆ ಇಲ್ಲಿ ನಮ್ಮವ್ರು ಯಾರು ಕೇಳೋರಿಲ್ಲ ಹೇಳೋರು ಅಂತ ಇಲ್ಲ ಅಂತ ಏನ್ ಸರ್ ಅಂದ್ರೆ ಸೀಳಿದೆ ಸರ್,
ಏ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಊಟ ಹಾಕಿ ಪೂಜೆ ಮಾಡ್ತೀರಂದ್ರೆ
ಒಂದು ನಿಮಿಷ.
ಒಮ್ಮೆ ಕರೆದಲ್ಲಿ.
ಹಾಂ, ಕರೆದ್ರೆ ಮೂರು ಒಮ್ಮೆ ಕರೆದ್ರೆ ಅಂತಂದ್ರೆ ಇದನ್ನ ಆಚರಣೆ ಮಾಡ್ಬೇಕಂತ ಅದ್ರೊಳಗೆ ಚರ್ಚೆ ಇರ್ತದಿಲ್ಲ.
ಐದು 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 ಸರ್, ಐದು.
ಮತ್ತು ಅವ್ರು ಭಾಷಣ ಮಾಡೋರು ಇವ್ರ ಪರವಾಗಿ ಒಬ್ರನ್ನ ಕರ್ಸ್ಬೇಕಿಲ್ಲ ಯಾರನ್ನಾರ? ಒಬ್ರನ್ನ ಯಾಕೆ ಕರ್ಸಿದ್ರಿ?
ಯಾರು ಸರ್?
ಭಾಷಣ ಇವ್ರ ಪರವಾಗಿ ಮಾಡೋರು ಒಬ್ರಿಗೆ ಕರಿಬೇಕಿಲ್ಲ ಯಾರನ್ನಾರ?
ಈಗ ಅದೇ ಇವ್ರು ಸರ್ ಕೇಳಿದ್ರೆ ಯಾರು ಮಾತಾಡ್ತಾರೋ ಅವ್ರು ಯಾರು ಸರ್ ಕೇಳಿದೆ ನಾನು
ಅಲ್ಲ, ನೀವು ಅಲ್ಲಿ ಬಂದಾಗ ಹೇಳಿ ಈಗ ಅವ್ರ ಬಗ್ಗೆ ನೀವು ಮಾತಾಡಿ ರೆಡಿ ಮಾಡಿರಲ್ಲ ಸ್ಪೀಚ್ ಒಬ್ಬರು ತಯಾರಾದ್ರಲ್ರಿ.
ಸರ್.
ಯಾರ ಟೀಚರ್ಗೆ ಮಾತಾಡ್ಸಿದ್ರಲ್ಲ ನೀವು, ಒಬ್ರು ಟೀಚರ್ಗೆ ಮಾತಾಡ್ಸಿದ್ರ.
ಅವ್ರು ಯಾವ ಏನು ಸರ್, ನಾವು ಅಲ್ರಿ ಅವ್ರು.
ಜವಾಬ್ದಾರಿ ಯಾರ್ದಿದು?
ಈಗ ಅವ್ರು ಬಿಸವನ್ ಮಾಡಿದ್ರು ಸರ್. ನಾ ಸಾಹೇಬ್ರಂದ್ರು ಸರ್, ಎರಡು ಕೋಟಿ ಬಂದವು, ಯಾರು ಕೂಡ ಮಾಡಿಬಿಡೋಣ, ಯಾರು ಮಾಡಿಬಿಡೋಣ 2 ರೂಪಾಯಿ ಬಂದ್ರೆ ಫಸ್ಟ್ ಬೆಳಗ್ಗೆ ಹೆಂಗಾಯ್ತು?
DC sir, ಸರ್, ಅಲ್ಲ, ಇದೊಂದು ಸರಿ ಆಗ್ರಿ, ಜನ
ಇಲ್ಲ, ನೋಡಿಲ್ಲ ನಾನು, ನೋಡಿಲ್ಲ ನಾನು ನಿಜವಾಗ್ಲೂ.
ನಾ ಬಂದ ಮೇಲೆ ನಾ ಹಾಕೊಂಬಂದ ನೋಡಿ ಫಂಕ್ಷನ್ ಕೆಡಿಸ್ಬಾರ್ದು ಅನ್ನೋ ಉದ್ದೇಶದಿಂದ ನಾ ಬಂದೀನಿ.
ಇಲ್ಲ ಗುರು, ನಾ ಹೇಳ್ ಕೇಳ್ರಿ. ಇಲ್ಲ ಇಲ್ಲ ಇಲ್ಲ, ಹೋಗ್ತೀನಿ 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 ಸರ.
ಇದು ನಾ ಅವಾಗ ನೋಡಿನ, ಫಸ್ಟಿಗೆ ನೋಡಿ ನಾವು. ಈಗ ಅಷ್ಟೆಲ್ಲರೂ ಮಂದಿ ಕೂತ್ರೆ ನಾವು ಕೇಳ್ಕೊ ಕೂತ್ರೆ ಅದು ಆ ಕಾರ್ಯಕ್ರಮಕ್ಕೆ ಒಂದು ಶೋಭೆ
ನಾ ಇದು ನೋಡಿಲ್ಲ, ನನ್ಸಿಗೆ ನೋಡಿಲ್ಲ ನಾ, ಈ ಕಡೆ ಇದ್ದಿದ್ದಿಲ್ಲ,
ಸರ್, ನಜರ್
ಇರಂಗಿಲ್ಲ ಅಂತ
ಮಾಡ್ಕೊಂಡ್ ಬಂದಿದ್ದೆ
ಚುಕ್ಕಿ ಅಂದ್ರೆ ಎಲ್ಲರೂ ಒಂದಾಲ್ ಮೂಲ್ಯಾಗ ಎಲ್ಲಾರು ಹೋಗ್ಯದ ಅಂದ್ರೆ ನಜರ್ ಚುಕ್ರಿ ಅದು. ಅರ್ಧಕ್ಕರ್ಧ ಸೀರೆ ಹೋಗ್ಯದ ನಜರ್ ಚುಕ್ ಅಂತೀರಿ.
ಎಲ್ಲ. ಸರ್, ಫೋಟೋ ಇಡ ನಿಮ್ಮ ನಿಜವಾಗ್ಲೂ ನಮ್ಮ ದೊಡ್ಡ ಫೋಟೋ ಇಡ ಏನಾಗಿಲ್ಲ.
ಹಂಗ ಹೆಂಗ್ ಹೊಡಿತೈತ್ರಿ ಅದು? ಫೋಟೋ ಹೊಡಿದ
ನಾ ನಮ್ಮ ಮುಂಜಾನೆ ಆರ ಥರ ಹೋಗಿನಿ,
ಒಂದ್ ನಿಮಿಷ.
ಸಾಧ್ಯನೇ ಇಲ್ಲ.
ಆರ ಥರ ಹೋಗಿನಿ, ಏನಾಗಿಲ್ಲ ನೋಡಿಲ್ಲ ನಾನು.
ಹೊಡಿತೈತಿ ಹೆಂಗದು?
ಆರ ಥರ ಹೋಗಿದ್ದು ಹೋಗಿ ನಾಳೆ
ಸರ್, ಹಾರ ಹೋಗಿರಿ ಹೋಗ್ತೀವ್ರಿ. ಒಂದು ನೋಡ್ರಿ, ಒಂದು ಮೂಲ್ಯಾಗ ಫೋಟೋ ಇಟ್ಟಿರಿ, ಒಂದ್ ದೊಡ್ಡದ ಫೋಟೋ ಇಟ್ಟಿರಿ. ಅದು ಗೊತ್ತಾಗೈತ್ರಿ.
ಸರ್.
ಅಲ್ಲ, ಇಲ್ಲ, ನೀವು ನಜರ್ ಚೌಕ್ ಅಂತೀರಲ್ಲ, ಇಂಥ ಯಾಕೆ ಮಾಡ್ತೀರಿ? ಒಂದೇ ಸೈಜ್, ಎರಡು ಒಂದೇ ತರ ಬಂದ್ರೆ ಒಂದೇ ಸೈಜ್ ಫೋಟೋ ಮಾಡ್ಸೋಕ್ರಿ.
ಅದರಲ್ಲಿ ತಾರತಮ್ಯ, ಆ ಫೋಟೋದಲ್ಲಿ ತಾರತಮ್ಯ ಮಾಡಿರಿ, ಅದರಲ್ಲಿ
ಮತ್ತೆ ಅದ್ರಾಗ ತಾರತಮ್ಯ ರೀ. ಮತ್ತೆ ಇದು ನಜರ್ ಚೌಕ್ ಆಗ್ಯದ. ಬ್ಯಾನರ್
ಆಗಿದೆ.
ಸರ್, ಈಗ ನಮ್ಮನೇಲಿ ಫೋಟೋ ಒಂದು ಸಣ್ಣ ದೊಡ್ಡ ಇರ್ತಾವೆ ಸರ್.
ಪ್ರತಿ ವಿಷಯದಲ್ಲಿ ತಾರತಮ್ಯ. ದಾಸರದ್ದು ದೊಡ್ಡ ಫೋಟೋ, ನಾರಾಯಣ ಗುರುಜಿಯವರು ಸಣ್ಣ ಫೋಟೋ.
ಸರ್, ಸೇಮ್ ಬರಕ್ ಬರಂಗಿಲ್ಲ.
ಅಂದ್ರೆ ಇವ್ರು ಸಣ್ಣವರು ಯಾರು ಕೇಳೋರು ಅಂತ ಇಲ್ಲ ಅಂತ ಹೇಳಿ ಉದ್ದೇಶ ಅಲ್ರಿ ಇವ್ರು ಮಾತಾಡೋದು.
ಸಣ್ಣ ದೊಡ್ಡ ಅದಾವ್ರಿ ಫೋಟೋ ಇದ್ದಾವೆ, ತೋರಿಸ್ತೀನಿ ನಿಮ್ಗೆ.
ಈಗ ನೋಡ್ರಿ.
ತೋರಿಸ್ ಸರ್, ನೋಡೋಣ.
ಅಲ್ರಿ ಸರ್, ಹೋದ್ ಸತಿನ ಇವ್ರೇ.
ನಾರಾಯಣ ಗುರುಗಳ ಜಯಂತಿಯನ್ನ ಎಲ್ಲ ಸರ್ಕಾರಿ ಕಚೇರಿ, ಶಾಲೆ, ಕಾಲೇಜುಗಳಲ್ಲಿ ಅವರ ಭಾವಚಿತ್ರದೊಂದಿಗೆ ಆಚರಿಸಬೇಕು ಎನ್ನುವ ಸರ್ಕಾರದ ಆದೇಶವನ್ನ ಯಾರೊಬ್ಬರು ಪಾಲಿಸುತ್ತಿಲ್ಲ. ತಾಲೂಕಾ ಆಡಳಿತದಿಂದ ನಡೆದ ಕಾರ್ಯಕ್ರಮದಲ್ಲಿ ತಾಲೂಕಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿಲ್ಲ. ಜಯಂತ್ಯೋತ್ಸವದಲ್ಲಿ ನಾರಾಯಣ ಗುರುಗಳ ಬಗ್ಗೆ ಉಪನ್ಯಾಸ ನೀಡಲು ಯಾರನ್ನು ಆಹ್ವಾನಿಸಿಲ್ಲ. ನಾವೇ ನಮ್ಮ ಗುರುಗಳ ಬಗ್ಗೆ ಬೇರೆಯವರಿಗೆ ಹೇಳಿಸಿ ಮಾತನಾಡಿಸಬೇಕಾಯಿತು. ಇದಲ್ಲದೆ ಅರಸು ಅವರ ಫೋಟೋ ದೊಡ್ಡ ಸೈಜಿನದು, ಗುರುಗಳ ಫೋಟೋ ಸಣ್ಣ ಸೈಜಿನದು ಇಟ್ಟಿದ್ದೀರಿ. ಬ್ಯಾನರ್ನಲ್ಲಿ ಫೋಟೋ ಹಾಕಿದ್ದರೂ ಕೆಳಗೆ ಹೆಸರು ಹಾಕದೆ ಅಪಮಾನ ಮಾಡಿದ್ದೀರಿ. ಇದು ತಾರತಮ್ಯವಲ್ಲದೆ ಮತ್ತೇನು ಎಂದು ಕಿಡಿಕಾರಿದರು. ಕೊನೆಗೆ ಗ್ರೇಡ್ 2 ತಹಶೀಲ್ದಾರ್ಗೆ ತಪ್ಪಿತಸ್ಥರ ಮೇಲೆ ಕ್ರಮಕ್ಕೆ ಆಗ್ರಹಿಸಿ ಲಿಖಿತ ಮನವಿಯನ್ನ ಸಲ್ಲಿಸಲಾಯಿತು. ತಪ್ಪಿತಸ್ಥರಿಗೆ ತಹಶೀಲ್ದಾರ್ ಮೂಲಕ ನೋಟಿಸ್ ಕೊಡಿಸುವ ಭರವಸೆ ದೊರೆತ ನಂತರ ಎಲ್ಲರೂ ಸ್ಥಳದಿಂದ ನಿರ್ಗಮಿಸಿದರು. ಸಮಾಜದ ಅಧ್ಯಕ್ಷ ಎ ಗಣೇಶ್, ಪ್ರಮುಖರಾದ T Krishnamurthy, Hulgesh Ilger, A Ishwar Kumar, HT Ilger, Yallappa Ilger, T Vijaya Bhaskar, HT Ilger, Yallappa Ilger, Hanumanth Gogi, Sudhakar Tumala, Lakshman Ilger ಸೇರಿದಂತೆ ಹಲವರು ಹಲವರು ಉಪಸ್ಥಿತರಿದ್ದರು.
ಇಂದು ತಾಲೂಕು ಆಡಳಿತ ನಮ್ಮ ಸಮುದಾಯಕ್ಕೆ ಆಡಳಿತ ಕಚೇರಿಯಿಂದ ನಮಗೆ ಅಪಮಾನ ಮಾಡಬೇಕೆಂದು ಉದ್ದೇಶ ತೋರುತ್ತದೆ. ಅದಕ್ಕೆ ಜಯಂತಿ ರೂಪ ರೇಷ ಮಾಡಿರುವ ಆಡಳಿತ ಕಚೇರಿ ಸಿಬ್ಬಂದಿಗಳಿಗೆ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು. ಇಲ್ಲವಾದಲ್ಲಿ ಕಚೇರಿ ಆವರಣದಲ್ಲಿ ಮುಂದೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಆಡಳಿತ ಜಿಲ್ಲಾದ್ಯಂತ ಹಾಗೂ ಹೋರಾಟ ಮಾಡಲಾಗುವುದು.